ಪ್ರೊಫೆಸರ್ ಬಿ ಕೃಷ್ಣಪ್ಪ ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷರಾದ ಜೀವನಹಳ್ಳಿ ನಾರಾಯಣ್ ನೇತೃತ್ವದಲ್ಲಿ ಇಂದು ಶಾಸಕರ ಕಚೇರಿಯಲ್ಲಿ ಬಿ ಕೃಷ್ಣಪ್ಪ ಅವರ ಜನ್ಮದಿನಾಚರಣೆಯನ್ನು ಆಚರಿಸಲಾಯಿತು. ಅನೇಕ ದಲಿತ ಮುಖಂಡರು, ಸಾಹಿತಿಗಳು, ಹಿರಿಯ ಮುಖಂಡರು ಡಿ ಕೃಷ್ಣಪ್ಪನವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಗೌರವ ಸಲ್ಲಿಸಿದರು.
ಕಾರ್ಯಕ್ರಮ ಮಾಡ್ತಾ ಇದ್ದೀರಾ ಶಾಸಕರ ಕಚೇರಿಯಲ್ಲಿ, ನಿಮ್ಮ ನೇತೃತ್ವದಲ್ಲಿ ನಡೀತಾ ಏನು ಹೇಳ್ತೀರಾ ಸರ್?
ಪ್ರೊಫೆಸರ್ ಕೃಷ್ಣಪ್ಪನವರು ದಲಿತ ಸಂಘರ್ಷ ಸಮಿತಿ ಕಟ್ಟಿ ಐವತ್ತು ವರ್ಷ ಆಯಿತು. ಹತ್ತು ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಿಂದ ಎಪ್ಪತ್ತೈದು ಐತೆ, ಐವತ್ತು ವರ್ಷ ಆಗೈತೆ. ಈ ಎಲ್ಲ ಶೋಷಿತ ವರ್ಗದ ಜನರಿಗೋಸ್ಕರ ಈ ಸಮಾಜವನ್ನು ಮುನ್ನಡೆಸಿ ಬಂದಿದ್ದಾರೆ. ಈ ಕಾರ್ಯಕ್ರಮ ಏನು ಇದು ಚಿಕ್ಕದಾಗಿದ್ದರೂ ಚೊಕ್ಕವಾಗಿ ಕೆಲಸ ಮಾಡ್ತಾಯಿದ್ದೀರಿ ಅಂದರೆ ಪ್ರೊಫೆಸರ್ ಬಿ ಕೃಷ್ಣಪ್ಪನವ್ರ ಹೆಸರಲ್ಲಿ ಪತ್ರಿಕೆ ಮತ್ತು ಕಾರ್ಮಿಕರ ಸಂಘ ಮತ್ತು ದಲಿತ ಸಂಘಟನೆ. ಯಾಕಂದರೆ ನಾವು ಇರೋದಕ್ಕಿಂತ ಚಿಕ್ಕದಾಗಿರ್ಬೋದು ಕೆಲಸಗಳು, ಅವರು ಏನು ಸರ್ಕಾರದಿಂದ ಸವಲತ್ತುಗಳು ಪ್ರತಿಯೊಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬರ್ತಾಯಿದ್ವಿ. ಆಮೇಲೆ ಕೆಲವು ವಿಷಯಗಳಂದರೆ ಬಿ ಕೆ ಅವರ ಈ ಗ್ರಂಥಾಲಯ ಮತ್ತು ಟ್ಯೂಷನ್ನು ಪ್ರತಿಯೊಂದು ಕೂಡ ಈ ನಮ್ಮ ಸಮಿತಿಯಿಂದ ಕಾರ್ಯಕ್ರಮ ಹಮ್ಮಿಕೊಂಬರ್ತಾಯಿದ್ವಿ. ಈ ದಿನ ಅವ್ರದ್ದು ಹುಟ್ಟಿದಬ್ಬ ಎಂಬತ್ತ್ಮೂರು ವರ್ಷ ಆಗ್ತದೆ. ಅವ್ರಿಗೆ ನಾವು ಶುಭಾಶಯ ಕೋರ್ತಾ ಅವ್ರ ಕುಟುಂಬಕ್ಕೆಲ್ಲ ಇನ್ನೂ ಹೆಚ್ಚಾಗಿ ನಮ್ಮ ಆಶೀರ್ವಾದ ಬೇಕಾಗ್ತದೆ ಅಂತ ಹೇಳಿ.
ರಾಜ್ಯಾದ್ಯಂತ ನಡೀತಾ ಇದೆ, ನೀವು ಸಹ ಇಲ್ಲಿ ವಿಭಿನ್ನವಾಗಿ ಕಾರ್ಯಕ್ರಮ ಮಾಡ್ತಾಯಿದ್ದೀರಿ.
ಹೌದು, ರಾಜ್ಯಾದ್ಯಂತ ಅವರವರು ಸಂಘ ಸಂಸ್ಥೆಗಳನ್ನು ಅವರವರು ವೃತ್ತಿಯಲ್ಲಿ ಮಾಡ್ತಾರೆ. ನಾವು ಅದೇ ನಮ್ಮ ಸಮಿತಿಯಿಂದ ನಮ್ಮ ಪದಾಧಿಕಾರಿಗಳು ಕೂಡಿಸ್ಕೊಂಡು ಅವ್ರ ವಿಷಯಗಳು ಪ್ರಸ್ತಾವ ಮಾಡ್ಕೊಂಡು ಕೆಲಸ ಮಾಡ್ಕೊಂಡು ಬರ್ತಾಯಿದ್ದೀವಿ.
Thanks. ಹಂಗೆ ನಿಂತ್ಕೊಳ್ಳಿ.
Thank you.
ಧ್ವನಿ ಎತ್ತಿಸ್ತಾ ಇದ್ರು, ಬಡವ್ರಿಗೆ ಸಿಗಬೇಕಾದ ಸವಲತ್ತುಗಳು ದೊರಕಿಸ್ತಾ ಇದ್ರು. ಇವತ್ತಂಥ ನಾಯಕರನ್ನೆಲ್ಲೋ ನಾವು ಅಗಲಿದ್ದೀವಲ್ಲ ಸರ್.
ಇನ್ನು ಮತ್ತೊಮ್ಮೆ ಕೃಷ್ಣಪ್ಪ ಬಾಬಾ ಸಾಹೇಬರು ಬರಬೇಕಾದ್ರೆ ಇನ್ನು ಯುವ ಪೀಳಿಗೆಯಿಂದ ಯಾರಾದರೂ ಇವತ್ತಿಲ್ಲ ನಾಳೆ ಉಟ್ಕೊಂತಾರೆ, ಒಳ್ಳೆಯದು. ಅನ್ಸೂಯಮ್ಮನು ಹೋರಾಟದಲ್ಲಿ ಅನ್ಸೂಯಮ್ಮ ಕೋಲಾರದಲ್ಲಿ ಅತ್ಯಾಚಾರ ಮಾಡಿ ಆ ಯಮ್ಮ ಸಾವುಕ ಸಾವು ಬ ಇದು ಮಾಡಿದಾಗ ಅಂದಿನ ರಾಮಕೃಷ್ಣ ಹೆಗಡೆ ಪೀರಿಯಡಲ್ಲಿ ಬಹಳ ದೊಡ್ಡ ಮಟ್ಟದ ಹೋರಾಟ ಇಡೀ ದೇಶನೇ ನೋಡ್ತಾ ಇತ್ತು, ಈ ಥರ ಒಂದು ಘಟನೆ ನಡ್ತಂತ ಅಂತ ಹೇಳಿದ್ರು. ಎರಡನೇದು ಸೌದತ್ತಿ ಯಲ್ಲಮ್ಮನ ಬೆತ್ತಲೆ ಸೇವೆ ವಿಷಯದಲ್ಲಿ ಹೆಣ್ಮಕ್ಳಿಗೆ ಧ್ವನಿ ಎತ್ತದಂಥವ್ರು ಬಾ ಒಂದು ಪ್ರೊಫೆಸರ್ ಕೃಷ್ಣಪ್ಪನವರು. ಇದೆಲ್ಲ ಬಾಬಾ ಸಾಹೇಬ್ರದ್ದು ಏನು ಕಾನ್ಸೆಪ್ಟ್ ಇರ್ತದೆ ಹೆಣ್ಮಕ್ಳ ಬಗ್ಗೆ, ಆ ಕಾಳಜಿ ವಹಿಸ್ಕೊಂಡೇ ಈ ಕೆಲಸ ಮಾಡ್ತಾವ್ರೆ ಬಾ ಪ್ರೊಫೆಸರ್ ಕೃಷ್ಣಪ್ಪನವರು ಅಂತ ಹೇಳಿ ಬಯಸ್ತೀನಿ. ಆಮೇಲೆ ಈ ಈ ದಿನ ಈ ಉದ್ಘಾಟನೆ ಕಾರ್ಯಕ್ರಮಕ್ಕೆ ರಿಜ್ವಾನ್ ಅರ್ಷದ್ ಬಂದೋದರು, ಅವ್ರು ಕ್ಷಮೆ ಇರಬೇಕು ಅಂತ ಹೇಳ್ತಾ ಇದ್ದೀವಿ. ನಮ್ಮದೇ ಕೆಲವೊಂದು ಒತ್ತಡದಿಂದ ಬೇರೆ ಕಾರ್ಯಕ್ರಮ ಇರೋ ಕಾರಣದಿಂದಾಗೆ ನಾವು ಅವ ಅವ್ರಿಗೆ ಸ್ವಲ್ಪ ತಡವಾಗಿ ಇದು ಮಾಡಿದ್ರಿ, ಅವ್ರದ್ದು ಕ್ಷಮೆ ಕೇಳ್ತೀವಿ ಅಂತ ಮಾತನ್ನು ಹೇಳ್ತೀನಿ. ಅದ್ರ ಬ ಅವ್ರ ಪರವಾಗಿ ರವಿ ಬಾಬು ಮತ್ತು ಬಿಲಾಲ್ ಅವರು ಬಂದವರೆ, ಅವ್ರ ಕ್ಷೇತ್ರದ ಅಧ್ಯಕ್ಷರುಗಳು.